ಜೂಜು ಅಡ್ಡೆ ಆಯ್ತಾ ದುರ್ಗದ ಸಿರಿ ಹೋಟೆಲ್. ಚಿತ್ರದುರ್ಗದ ಈ ಸಿರಿ ಹೋಟೆಲ್ನಲ್ಲಿ ಇಸ್ಪೀಟ್ ದಂಧೆ. ದುರ್ಗದ ಸಿರಿ ಹೋಟೆಲ್ ಮೇಲೆ ಪೊಲೀಸರು ದಾಳಿ ಮಾಡಿದ್ದಾರೆ. ನಗರ ಠಾಣೆ ಪಿಐ ಉಮೇಶ್ ನೇತೃತ್ವದಲ್ಲಿ ದಾಳಿಯನ್ನ ಮಾಡಲಾಗಿದೆ. ಜೂಜಾಟದಲ್ಲಿ ತೊಡಗಿದ್ದಂತ ಮೂವತ್ತೆರಡು ಮಂದಿಯನ್ನ ಬಂಧನ ಮಾಡಲಾಗಿದೆ. ಬಂಧಿತರಿಂದ ಹನ್ನೆರಡು ಸಾವಿರದ ನೂರ ಅರವತ್ತು ರೂಪಾಯಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಕಾಂಗ್ರೆಸ್ ಮುಖಂಡ ಬಾಬು ರೆಡ್ಡಿಗೆ ಸೇರಿದಂತಹ ಹೋಟೆಲ್ ಇದು. ಜಿಲ್ಲಾ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರಾಗಿರುವಂತಹ ಬಾಬು ರೆಡ್ಡಿ ಅವರಿಗೆ ಸಂಬಂಧಪಟ್ಟಂತಹ ಹೋಟೆಲ್ನಲ್ಲಿ ಜೂಜಾಟದಲ್ಲಿ ತೊಡಗಿರ್ತಾರೆ. ಒಬ್ರಲ್ಲ ಇಬ್ರಲ್ಲ, ಮೂವತ್ತೆರಡು ಮಂದಿಯನ್ನ ಸದ್ಯ ಪೊಲೀಸರು ಬಂಧನ ಮಾಡಿದ್ದಾರೆ. ಬಂಧಿತರಿಂದ ನಗದನ್ನ ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸುಮಾರು ಹನ್ನೆರಡು ಸಾವಿರ ರೂಪಾಯಿ. ಮಾಹಿತಿಯ ಮೇರೆಗೆ ನಗರದ ಪಿಐ ಉಮೇಶ್ ನೇತೃತ್ವದಲ್ಲಿ ದಾಳಿ ಮಾಡಲಾಗುತ್ತೆ. ಗಮನಿಸ್ತಾ ಇದೀವಿ ನೋಡಿ, ಹೋಟೆಲ್ ದುರ್ಗಾ ಸಿರಿ, ಆ ಹೋಟೆಲ್ನಲ್ಲಿ ಇಸ್ಪೀಟ್ ಜೂಜಾಟ ಜೋರಾಗಿ ಹಾಗಾದ್ರ ಅಡ್ಡ ಮಾಡ್ಕೊಂಡ್ಬಿಟ್ರ ನೋಡಿ. ಇದೇ ಹೋಟೆಲ್ನಲ್ಲಿ ಈ ರೀತಿಯಾದ ಜೂಜಾಟ ಆಗ್ತಿತ್ತು. ಆ ಸಂದರ್ಭದಲ್ಲಿ ಮಾಹಿತಿಯ ಮೇರೆಗೆ ಪೊಲೀಸರು ಎಂಟ್ರಿ ಕೊಟ್ಟು ನಗರ ಠಾಣೆಯ ಪಿಐ ಉಮೇಶ್ ಅವರ ನೇತೃತ್ವದಲ್ಲಿ ದಾಳಿ ಆಗುತ್ತೆ. ಜೂಜಾಟವನ್ನ ಆಡ್ತಿದ್ದಂತ ಮೂವತ್ತೆರಡು ಮಂದಿಯನ್ನ ವಶಕ್ಕೆ ಪಡೆದಿದ್ದಾರೆ ನೋಡಿ. ಆ ಮೂವತ್ತೆರಡು ಕರ್ಕ ಜನರನ್ನ ಕರ್ಕೊಂಡು ಹೋಗೋಕೆ ಟಿ ಟಿ ಮಾಡ್ಕೊಂಡೇ ಬರ್ಬೇಕು ನೋಡಿ. ಅಷ್ಟು ಜನ ಹೋಟೆಲ್ನಲ್ಲಿ ಇದ್ದು ದುಡ್ಡಿನ ವ್ಯವಹಾರಗಳು ಜೂಜಾಟ ಆಡ್ತಾ ಇದ್ರು. ದುರ್ಗದ ಸಿರಿ ಹೋಟೆಲ್ ಮೇಲೆ ಸದ್ಯ ಪೊಲೀಸರು ದಾಳಿ ಮಾಡಿರೋದು. ಅಲ್ಲಿದ್ದಂಥ ಎಲ್ಲರನ್ನೂ ಕೂಡ ವಶಕ್ಕೆ ಪಡೆದಿದ್ದಾರೆ. ಸುಮಾರು ಹನ್ನೆರಡು ಸಾವಿರ ರೂಪಾಯಿ ಅನ್ನ ಬಂಧಿತರಿಂದ ವಶಕ್ಕೆ ಪಡೆದ ಜೊತೆಯಲ್ಲಿ ಇಲ್ಲಿ ಗಮನಿಸಬೇಕಾಗಿರೋದು, ಯಾರು ಭಯ ಇಲ್ವಾ ಇವ್ರಿಗೆ ಹಾಗಾದ್ರೆ? ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಚಿತ್ರದುರ್ಗದ ಪ್ರತಿನಿಧಿ ರಾಜಶೇಖರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ರಾಜಶೇಖರ್, ಯಾವಾಗ ಪೊಲೀಸರು ದಾಳಿ ಮಾಡ್ತಾರೆ? ಹಾಗಾದ್ರೆ ಎಲ್ಲಿ ಎಷ್ಟು ಟೈಮಿಂದ ಈ ರೀತಿಯಾಗಿ ಆಗ್ತಾ ಇತ್ತು? ಹೇಗಿತ್ತು ಪೊಲೀಸರ ಕಾರ್ಯಾಚರಣೆ ಅಂತ?
ಎಸ್ ಅಖಿಲೇಶ್, ಚಿತ್ರದುರ್ಗದಲ್ಲಿ ಇಸ್ಪೇಟ್ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ ಅನ್ನೋದಕ್ಕೆ ಈ ಒಂದು ಆ, ಒಂದು ಪ್ರಕರಣವೇ ಸಾಕ್ಷಿ ಅಂತಾನೆ ಹೇಳ್ಬೋದು. ಚಿತ್ರದುರ್ಗದ ಪ್ರತಿಷ್ಠಿತ ಹೋಟೆಲ್ ಆದಂತಹ ದುರ್ಗದ ಸಿರಿ ಹೋಟೆಲ್ ಅಲ್ಲಿ ಅಕ್ರಮವಾಗಿ ಇಸ್ಪೇಟ್ ದಂಧೆ ನಡೆಯುತ್ತಾ ಇತ್ತು. ಈ ಒಂದು ಆ, ತಡರಾತ್ರಿ ಚಿತ್ರದುರ್ಗದ ನಗರ ಠಾಣೆಯ ಪೊಲೀಸರು ಏಕಾಏಕಿ ದಾಳಿಯನ್ನು ನಡೆಸಿರ್ತಕ್ಕಂಥದ್ದು. ದಾಳಿಯ ಸಂದರ್ಭದಲ್ಲಿ ದುರ್ಗದ ಸಿರಿ ಹೋಟೆಲ್ ನಲ್ಲಿ ಈ ಒಂದು ಇಸ್ಪೇಟ್ ಆಟದಲ್ಲಿ ತೊಡಗಿದ್ದಂತಹ ಮೂವತ್ತೆರಡು ಮಂದಿ ಜೂಜುಕೋರನ್ನ ಬಂಧಿಸಲಾಗಿದೆ. ಬಂಧಿತರಿಂದ ಹನ್ನೆರಡು ಸಾವಿರದ ನೂರ ಅರವತ್ತು ರೂಪಾಯಿ ನಗದು ಹಣವನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಇದು ಒಂದು ಕಡೆ ಆದ್ರೆ, ಈ ಒಂದು ಹೋಟೆಲ್ ಚಿತ್ರದುರ್ಗದ ಕಾಂಗ್ರೆಸ್ ಮುಖಂಡ ಹಾಗೂ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರಾಗಿದ್ದಂತಹ ಬಾಬುರೆಡ್ಡಿ ಅವರಿಗೆ ಸೇರಿದಂತಹ ಹೋಟೆಲ್ ಬಹಳ ದಿನಗಳಿಂದಲೂ ಕೂಡ ಈ ಒಂದು ಇಸ್ಪೇಟ್ ದಂಧೆ ಈ ಒಂದು ಹೋಟೆಲ್ ಅಲ್ಲಿ ನಡೀತಾ ಇದೆ ಅನ್ನುವಂತಹ ಖಚಿತ ಮಾಹಿತಿಯನ್ನ ಆಧರಿಸಿ ಚಿತ್ರದುರ್ಗದ ಎಸ್ ಪಿ ರಂಜಿತ್ ಕುಮಾರ್ ಭಂಡಾರು ಅವರ ಸೂಚನೆಯ ಹಿನ್ನೆಲೆಯಲ್ಲಿ ಈಗಾಗಲೇ ನಗರ ಠಾಣೆಯ ಪೊಲೀಸರು ಈ ಒಂದು ದಾಳಿಯನ್ನ ನಡೆಸಿ ಮೂವತ್ತೆರಡು ಮಂದಿಯನ್ನು ವಶಕ್ಕೆ ಪಡೆದಿರತಕ್ಕಂಥದ್ದು. ಈ ಒಂದು ಚಿತ್ರದುರ್ಗದ ಪ್ರತಿಷ್ಠಿತ ಹೋಟೆಲ್ ಅಲ್ಲೇ ಈ ಒಂದು ದಂಧೆ ನಡೆದಿದ್ದು ನಿಜಕ್ಕೂ ಕೂಡ ಸಾರ್ವಜನಿಕರಲ್ಲೂ ಕೂಡ ಅಚ್ಚರಿಗೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು ಅಖಿಲೇಶ್.
ಎಸ್, ಧನ್ಯವಾದಗಳು ರಾಜಶೇಖರ್ ತಮ್ಮೆಲ್ಲ ಮಾಹಿತಿಗೆ.